Welcome back to AYUSH and Akanksha YouTube channel. ನಾನು ನನ್ನ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿ ಎರಡೂವರೆಯಿಂದ ಮೂರು ವರ್ಷ ಆಗ್ತಾ ಬಂತು. ನನ್ನ ಮಲ್ಲಿಗೆ ಗಿಡಗಳನ್ನು ನೋಡಿ, ನನ್ನ ವೀಡಿಯೋಸ್ಗಳನ್ನು ನೋಡಿ ತುಂಬ ಜನರಿಗೆ ಈ ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ಅನ್ನುವ ಇಂಟ್ರೆಸ್ಟ್ ಬಂದಿದೆ. ಅದರಲ್ಲಿ ಕೆಲವರಿಗೆ ಕೃಷಿಯ ಬಗ್ಗೆ ತುಂಬ ನಾಲೆಜ್ ಇರ್ತದೆ, ಅಂದರೆ ಬೇರೆ ಗಿಡಗಳನ್ನು ನಟ್ಟು ಅಭ್ಯಾಸ ಇರ್ತದೆ, ಅವರು ಡೈರೆಕ್ಟಾಗಿ ಗಿಡಗಳನ್ನು ತಂದು ನಟ್ಟಿರ್ತಾರೆ. ಇನ್ನು ಕೆಲವರಿಗೆ ಗಿಡ ನಟ್ಟೇ ಗೊತ್ತಿರುವುದಿಲ್ಲ, ಮಣ್ಣನ್ನು ಮುಟ್ಟಿಯೇ ಗೊತ್ತಿರುವುದಿಲ್ಲ. ಆದರೆ ಅವರಿಗೆ ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ಅನ್ನುವಂತಹ ಆಸೆ ಇರ್ತದೆ, ಆದರೆ ಇದರ ಬಗ್ಗೆ ಎಲ್ಲ ನಾಲೆಜ್ ಇಲ್ಲ ಅಂತ ಅಂದ್ಕೊಳ್ತಾ ಇರ್ತಾರೆ. ನನ್ನ ಬಳಿ ಕೆಲವರು ಕೇಳಿದ್ದು ಉಂಟು, ನನಗೆ ಈ ಮಲ್ಲಿಗೆ ಕೃಷಿಯ ಬಗ್ಗೆ, ಗಾರ್ಡನ್ ಬಗ್ಗೆ ಜೀರೋ ಪರ್ಸೆಂಟ್ ನಾಲೆಜ್ ಇದೆ, ನಾನು ಯಾವುದೇ ಕೃಷಿಯನ್ನು ಈವರೆಗೆ ಮಾಡಿಲ್ಲ, ನನ್ನಿಂದ ಈ ಮಲ್ಲಿಗೆ ಕೃಷಿಯನ್ನು ಮಾಡಲು ಸಾಧ್ಯನಾ ಅಂತ ಕೇಳ್ತಾರೆ. ಈ ರೀತಿಯ ಡೌಟ್ ಅಥವಾ ಸಂದೇಹ ತುಂಬ ಜನರಿಗೆ ಇರಬಹುದು. ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ಅಂತ ಇರ್ತದೆ, ಆದರೆ ನನ್ನಿಂದ ಸಾಧ್ಯನಾ ಅಂತ ಅಂದ್ಕೊಳ್ತಾ ಇರ್ತಾರೆ. ಹಾಗಾಗಿ ಇಂದಿನ ವಿಡಿಯೋದಲ್ಲಿ ಈ ವಿಷಯದ ಬಗ್ಗೆ ಸ್ವಲ್ಪ ಮಾತಾಡ್ತೇನೆ. ಇಲ್ಲಿ ನೀವು ನೋಡ್ತಾ ಇರುವುದು ಈಗಿನ ನನ್ನ ಮಲ್ಲಿಗೆ ಗಿಡಗಳು ಹೆಲ್ದಿಯಾಗಿ, ಬುಷ್ ಆಗಿ, ದೊಡ್ಡದಾಗಿ ಬೆಳೆದಿದೆ. ನಾನು ಎರಡೂವರೆ ವರ್ಷದಿಂದ ಇದಕ್ಕೆ ಆರೈಕೆ ಮಾಡಿದ ನಂತರ ಈಗ ನನ್ನ ಗಿಡಗಳು ಈ ರೀತಿಯಾಗಿದೆ. ಎರಡೂವರೆ ವರ್ಷದ ಹಿಂದೆ ನನ್ನ ಗಿಡಗಳು ಈ ರೀತಿಯಾಗಿ ಇರಲಿಲ್ಲ, ತುಂಬ ಚಿಕ್ಕ ಚಿಕ್ಕದಾದ ಗಿಡಗಳಿದ್ದವು. ಈಗ ನೀವು ಮಲ್ಲಿಗೆ ಕೃಷಿಯನ್ನು ಮಾಡುವಾಗ ಯಾವ ರೀತಿಯಲ್ಲಿ ಗಿಡವನ್ನು ಪರ್ಚೇಸ್ ಮಾಡ್ತೀರಾ ಅದೇ ಸೈಜ್ನಲ್ಲಿ ನನ್ನ ಗಿಡಗಳಿದ್ದವು. ಈಗ ನಾನು ಅದರ ಆರೈಕೆಯನ್ನು ಮಾಡಿ ಎರಡೂವರೆ ವರ್ಷದ ನಂತರ ಈಗ ನನ್ನ ಗಿಡಗಳು ಈ ರೀತಿಯಾಗಿವೆ. ನನಗೆ ಗಾರ್ಡನ್ ಬಗ್ಗೆ, ಕೃಷಿಯ ಬಗ್ಗೆ, ಮಲ್ಲಿಗೆ ಗಿಡಗಳ ಬಗ್ಗೆ ತುಂಬಾ ನಾಲೆಜ್ ಇದ್ದು ನಾನು ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದ್ದೇನೆ ಅಂತ ನೀವು ಅಂದುಕೊಂಡಿರಬಹುದು. ಆದರೆ ಖಂಡಿತ ಇಲ್ಲ, ನಾನು ಕೂಡ ಝೀರೋ ಪರ್ಸೆಂಟ್ ನಾಲೆಜಿಂದಲೇ ನಾನು ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದ್ದು. ನೋಡಿ, ಸ್ಟಾರ್ಟಿಂಗಲ್ಲಿ ನನ್ನ ಗಿಡಗಳು ಯಾವ ರೀತಿಯಲ್ಲಿತ್ತು ಅಂತ. ಮಳೆಗಾಲದಲ್ಲಿ ನಾನು ನನ್ನ ಗಿಡವನ್ನು ನಟ್ಟಿದ್ದು, ನನಗೆ ಆಗ ಗೊತ್ತಿರಲಿಲ್ಲ ಮಳೆಗಾಲದಲ್ಲಿ ಗಿಡವನ್ನು ನಡಬಾರ್ದು, ಅದನ್ನು ಈ ರೀತಿಯಾಗಿ ಮಳೆಗೆ ಇಡಬಾರ್ದು, ಯಾವುದೇ ಒಂದು ನಾಲೆಜ್ ಇರಲಿಲ್ಲ. ನಾನು ನನ್ನಷ್ಟಕ್ಕೆ ಗಿಡವನ್ನು ತಂದು ನಟ್ಟಿದ್ದು. ಹಾಗೆಯೇ ಗಿಡವನ್ನು ತಂದು ನಟ್ಟ ನಂತರ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಅದರ ಬಗ್ಗೆ ಸ್ವಲ್ಪ ತಿಳಿದುಕೊಂಡೆ. ಆದರೆ ಅದರಲ್ಲಿ ತಿಳಿದುಕೊಂಡಕ್ಕಿಂತ ಜಾಸ್ತಿ ನಾನು ಈ ಮಲ್ಲಿಗೆ ಕೃಷಿಯನ್ನು ಮಾಡುತ್ತಾ ಮಾಡುತ್ತಾ ತಿಳಿದುಕೊಂಡಿದ್ದೇನೆ. ಯಾವುದೇ ಒಂದು ವಿದ್ಯೆಯನ್ನು ನೋಡಿ ಕಲಿಯುವುದಕ್ಕಿಂತ ಮಾಡಿ ಕಲಿತರೆ ಒಳ್ಳೆಯದು. ಯಾಕಂದರೆ ನಮಗೆ ಮಾಡುತ್ತಾ ಮಾಡುತ್ತಾ ತುಂಬಾ ನಾಲೆಜ್ ಬರ್ತದೆ. ನೋಡಿ, ನೀವು ಈಗ ಗಿಡವನ್ನು ತಂದು ನಟ್ಟರೆ ಇದೇ ರೀತಿಯಾಗಿ ಇಷ್ಟೇ ಚಿಕ್ಕದಾಗಿರ್ತದೆ. ನನ್ನ ಗಿಡಗಳು ಕೂಡ ಇದೇ ರೀತಿಯಾಗಿದೆ ನೋಡಿ. ನನ್ನ ಗಿಡಗಳು ಈ ಸ್ಟೇಜ್ನಲ್ಲಿರುವಾಗ ನನಗೂ ಕೂಡ ಝೀರೋ ಪರ್ಸೆಂಟ್ ನಾಲೆಜೇ ಇತ್ತು. ಸ್ಟಾರ್ಟಿಂಗಲ್ಲಿ ಹತ್ತು ಗಿಡಗಳನ್ನು ನರ್ಸರಿಯಲ್ಲೇ ಪಾಟ್ಗೆ ಹಾಕಿಸಿ ತಂದಿದ್ದೆ. ನಂತರ ಹತ್ತು ಗಿಡ, ಹದಿಮೂರು ಗಿಡ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪವೇ ಗಿಡಗಳನ್ನು ತಂದು ನಡಲು ಪ್ರಾರಂಭಿಸಿದೆ. ಸ್ಟಾರ್ಟಿಂಗಲ್ಲಿ ನಾನು ಗ್ರೋ ಬ್ಯಾಗಲ್ಲೇ ನಟ್ಟಿದ್ದೆ. ಗಿಡವನ್ನು ನಟ್ಟು ಐದು ತಿಂಗಳ ಕಾಲ ಅದರ ಹೂವನ್ನು ತೆಗಿಲಿಲ್ಲ, ಚಿಗುರನ್ನು ಚಿವುಟ್ತಾ ಇದ್ದೆ. ಐದು ತಿಂಗಳ ನಂತರ ಅದರಲ್ಲಿ ಚೆನ್ನಾಗಿ ಹೂವಾಗಲು ಪ್ರಾರಂಭಿಸಿತು. ನೋಡಿ, ಇದು ಸ್ಟಾರ್ಟಿಂಗಲ್ಲಿ ನನಗೆ ಸಿಕ್ಕಿದಂತಹ ಹೂವು.
ನಂತರ ಇದನ್ನು ನಾನು ಬಾಳೆ ಹಗ್ಗದಲ್ಲಿ ಕಟ್ತಾ ಇರಲಿಲ್ಲ, ಈ ರೀತಿಯಾದ ದಾರದಲ್ಲಿ ಕಟ್ತಾ ಇದ್ದೆ. ನನಗೆ ಬಾಳೆ ಹಗ್ಗದಲ್ಲಿ ಕಟ್ಟಲು ಬರ್ತಾ ಇರಲಿಲ್ಲ, ಹಾಗೆ ಬಾಳೆ ಹಗ್ಗನೂ ಕೂಡ ಇರಲಿಲ್ಲ. ನಂತರ ನಾನು ನಿಧಾನವಾಗಿ ಬಾಳೆ ಹಗ್ಗದಲ್ಲಿ ಕಟ್ಟಲು ಪ್ರಾರಂಭಿಸಿದೆ. ಸ್ಟಾರ್ಟಿಂಗಲ್ಲಿ ಅಷ್ಟೊಂದು ಚೆನ್ನಾಗಿ ಬರ್ತಾ ಇರಲಿಲ್ಲ. ನನ್ನ ಕೆಲವು ಸಬ್ಸ್ಕ್ರೈಬರ್ಸ್ ಗಿಡವನ್ನು ನಟ್ಟು ಮೂರು ತಿಂಗಳಾಯಿತು ಅಂತ ಕೆಲವರು ಫೋಟೋಗಳನ್ನು ಕಳಿಸ್ತಾರೆ. ಆದರೆ ಆ ಗಿಡಗಳು ಉದ್ದಕ್ಕೆ ಬೆಳೆದಿರ್ತದೆ, ಈ ರೀತಿಯಾಗಿ ಬುಷಾಗಿ ಬೆಳೆದಿರುವುದಿಲ್ಲ. ಹಾಗಾಗಿ ನೀವು ಇಲ್ಲಿ ನೋಡಿಕೊಳ್ಳಿ ಯಾವ ರೀತಿಯಾಗಿ ನಾವು ಗಿಡವನ್ನು ಸೆಟ್ ಮಾಡಿಕೊಳ್ಬೇಕು ಅಂತ. ಐದು ತಿಂಗಳಾಗುವಾಗ ಇಷ್ಟು ನಾವು ಸೆಟ್ ಮಾಡಿಕೊಳ್ಬೇಕಾಗ್ತದೆ. ಉದ್ದಕ್ಕೆ ಬೆಳೆದಿರಬಾರ್ದು, ಅದು ಅಗಲಕ್ಕೆ ಬೆಳೆದಿರಬೇಕು. ಹಾಗೆ ಬೆಳಿಬೇಕಾದ್ರೆ ನೀವು ಚಿಗುರನ್ನು ಕಟ್ ಮಾಡ್ತಾ ಇರಬೇಕಾಗ್ತದೆ. ಕೆಲವೊಮ್ಮೆ ನರ್ಸರಿಯಿಂದ ಗಿಡವನ್ನು ತರುವಾಗಲೇ ಗಿಡಗಳು ಉದ್ದಕ್ಕೆ ಬೆಳೆದಿರ್ತದೆ. ಆಗ ನೀವು ಗಿಡವನ್ನು ನಟ್ಟು ಹದಿನೈದು ದಿನದ ನಂತರ ಅದನ್ನು ಸ್ವಲ್ಪ ಕಟ್ ಮಾಡಬೇಕಾಗ್ತದೆ. ನೋಡಿ, ಈ ಸೈಜ್ಗೆ ನಾವು ಮಾಡಿಕೊಳ್ಬೇಕು, ತುಂಬ ಉದ್ದಕ್ಕೆ ಹೋಗಲು ಬಿಡಬಾರ್ದು. ಹಾಗೆ ಗಿಡಗಳು ಯಾವಾಗಲೂ ಬುಷ್ ಆಗಿದ್ರೆ ಚಂದ ಕಾಣ್ತದೆ. ಇತ್ತೀಚೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರುವವರು ನನ್ನ ಈಗಿನ ಮಲ್ಲಿಗೆ ಗಿಡಗಳನ್ನು ನೋಡಿರ್ತೀರಾ. ನನ್ನ ಗಿಡಗಳು ಚಿಕ್ಕದಾಗಿದ್ದಾಗ ಯಾವ ರೀತಿ ಇತ್ತು ಅಂತ ಈ ವಿಡಿಯೋದಲ್ಲಿ ನೀವು ನೋಡಬಹುದು. ನನ್ನ ಹಳೆಯ ವಿಡಿಯೋಸ್ಗಳನ್ನು ನೋಡಿದರೆ ನಿಮಗೆ ಗೊತ್ತಾಗ್ತದೆ, ಆದರೆ ಕೆಲವರಿಗೆ ಹಳೆಯ ವಿಡಿಯೋಸ್ಗಳನ್ನು ತೆಗೆದು ನೋಡಲು ಗೊತ್ತಾಗುವುದಿಲ್ಲ. ಹಾಗಾಗಿ ಈ ವಿಡಿಯೋವನ್ನು ನೋಡಿ. ಈ ರೀತಿಯಾದ ನನ್ನ ಗಿಡಗಳು ಈಗ ಯಾವ ರೀತಿ ಬೆಳೆದಿದೆ ಅಂತ ನೀವೇ ನೋಡಬಹುದು. ಹಾಗೆ ಗಿಡಗಳಿಗೆ ಆಗಾಗ ಏನಾದರೂ ಒಂದು ತೊಂದರೆ ಬರ್ತಾ ಇತ್ತು. ನಾನು ಅದನ್ನು ಯಾವ ರೀತಿಯಲ್ಲಿ ಸಾಲ್ವ್ ಮಾಡೋದಂತ ಗೊತ್ತಾಗ್ತಾ ಇರಲಿಲ್ಲ. ನಂತರ ಕೆಲವೊಂದು ವಿಡಿಯೋಸ್ಗಳನ್ನು ನೋಡಿ ಅದರ ಪ್ರಕಾರ ಮಾಡ್ತಾ ಇದ್ದೆ. ಕೆಲವೊಮ್ಮೆ ಅದು ಸಕ್ಸಸ್ ಆಗ್ತಾ ಇತ್ತು, ಕೆಲವೊಮ್ಮೆ ಫೇಲ್ಯೂರ್ ಆಗ್ತಾ ಇತ್ತು ಅಂತ ಹೇಳ್ಬಹುದು. ಹಾಗಾಗಿ ನಾನು ಫರ್ಟಿಲೈಸರ್ ಶಾಪಿಗೆ ನನ್ನ ಗಿಡಗಳನ್ನು ತೋರಿಸಿ ಯಾವ ಫರ್ಟಿಲೈಸರನ್ನು ಹಾಕಬೇಕು, ಯಾವ ಮೆಡಿಸಿನನ್ನು ಹಾಕಬೇಕು ಅಂತ ಕೇಳಿ ಅದನ್ನು ಹಾಕಲು ಪ್ರಾರಂಭಿಸಿದೆ. ಆಗ ನನ್ನ ಗಿಡಗಳು ಚೆನ್ನಾಗಿ ಬರಲು ಪ್ರಾರಂಭವಾಯಿತು. ಸ್ಟಾರ್ಟಿಂಗಲ್ಲಿ ಎಲೆಗಳಿಗೆ ಚುಕ್ಕೆ ರೋಗ ಬಂದಾಗಲೂ ನಾನು ಏನಾದರೂ ಮೆಡಿಸಿನನ್ನು ಹಾಕ್ತಾ ಇದ್ದೆ. ಪ್ರತಿಯೊಂದಕ್ಕೂ ಕೂಡ ಮೆಡಿಸಿನನ್ನು ಹಾಕ್ತಾ ಇದ್ದೆ. ಆದರೆ ಕ್ರಮೇಣವಾಗಿ ಅದನ್ನು ಕಡಿಮೆ ಮಾಡ್ತಾ ಬಂದೆ. ಯಾಕಂದರೆ ನನಗೆ ಆಗ ಗೊತ್ತಾಯಿತು ಪ್ರತಿಯೊಂದಕ್ಕೂ ಮೆಡಿಸಿನ್ ಹಾಕುವ ಅಗತ್ಯ ಇರುವುದಿಲ್ಲ. ಗಿಡದಲ್ಲಿ ಚುಕ್ಕೆ ರೋಗ ಬಂದರೆ ಆ ಎಲೆ ಉದುರಿದಾಗ ನಂತರ ಬರುವಂತಹ ಎಲೆಗಳು ಚೆನ್ನಾಗಿ ಬರ್ತದೆ, ನಾವು ಮೆಡಿಸಿನನ್ನು ಹಾಕಬೇಕಾಗುವ ಒಂದು ಅಗತ್ಯ ಇರುವುದಿಲ್ಲ ಅಂತ ಗೊತ್ತಾಯಿತು. ನಂತರ ಮೆಡಿಸಿನ್ ಎಲ್ಲ ಕಡಿಮೆ ಮಾಡಿದ್ದೇನೆ. ನೋಡಿ, ಇದು ಏಳರಿಂದ ಎಂಟು ತಿಂಗಳ ಒಂದು ಗಿಡ ಇರಬಹುದು. ಈ ರೀತಿಯಾಗಿ ಬೆಳೆದಿತ್ತು ನೋಡಿ. ಇದು ತುಂಬಾ ಅಗಲವಾಗಿ ಬೆಳೆದಿತ್ತು. ನಂತರ ಸ್ವಲ್ಪ ಉದ್ದ ಆದರೆ ಪರವಾಗಿಲ್ಲ, ಚಿಕ್ಕ ಗಿಡನೇ ತುಂಬ ಉದ್ದ ಆಗಲು ಬಿಡಬಾರ್ದು. ನೋಡಿ, ಈ ರೀತಿಯಾಗಿ ಚಿಗುರು ಬರಬೇಕು. ತುಂಬಾ ಚಿಗುರು ಬಂದರೆ ಗಿಡಗಳು ಬುಷಾಗಿ ಕಾಣಿಸ್ತದೆ. ಅದು ಮೇಲಕ್ಕೆ ಹೋದಾಗ ನಮಗೆ ಹೆಚ್ಚಿಗೆ ಚಿಗುರು ಬರುವುದಿಲ್ಲ, ಅಂದರೆ ಉದ್ದಕ್ಕೆ ಹೋದಾಗ ಹೆಚ್ಚಿಗೆ ಚಿಗುರು ಬರುವುದಿಲ್ಲ. ನಾವು ಅದನ್ನು ಬುಷ್ ಮಾಡಿದಾಗ ಮಾತ್ರ ನಮಗೆ ಚಿಗುರುಗಳು ಜಾಸ್ತಿ ಬರ್ತದೆ ಅಂತ ಹೇಳ್ಬಹುದು. ನೋಡಿ, ಇದರಲ್ಲಿ ಪ್ರತಿಯೊಂದು ಎಲೆಯಲ್ಲೂ ಕೂಡ ಚಿಗುರು ಬಂದು ಅದರಲ್ಲಿ ಹೂವಾಗಿದೆ. ನಾನು ಸ್ಟಾರ್ಟಿಂಗಲ್ಲಿ ಗಿಡಗಳ ಎಲೆಗಳ ಬಣ್ಣ ಈ ರೀತಿಯಾಗಿ ಸ್ವಲ್ಪ ಹಳದಿ ಆದರೂ ಕೂಡ ಅದಕ್ಕೆ ಮೆಡಿಸಿನನ್ನು ತಂದು ಹಾಕ್ತಾ ಇದ್ದೆ. ಅಷ್ಟು ಕೂಡ ಏನು ನಾಲೆಜ್ ಇಲ್ಲದೆ ನಾನು ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದೆ. ಬೇರೆಯವರ ವೀಡಿಯೋಸ್ಗಳನ್ನು ನೋಡಿ ಅವರು ಏನು ಹಾಕ್ತಾರೆ ಅದನ್ನೇ ನಾನು ತಂದು ಹಾಕ್ತಾ ಇದ್ದೆ. ಈಗ ಅದನ್ನೆಲ್ಲ ಸ್ಟಾಪ್ ಮಾಡಿದ್ದೇನೆ ಅಂತ ಹೇಳ್ಬೋದು. ಹಾಗೆ ಸ್ಟಾರ್ಟಿಂಗಲ್ಲಿ ನಾನು ಕಟ್ಟಿದಂತಹ ಹೂವು ನೋಡಿ, ಇದನ್ನು ನಾನು ಬೆಳಗ್ಗೆ ಪ್ರಾರಂಭಿಸಿದರೆ ಮಧ್ಯಾಹ್ನದ ತನಕ ಕಟ್ತಾ ಇದ್ದೆ, ಇಷ್ಟೇ ಹೂವನ್ನು ಕಟ್ತಾ ಇದ್ದೆ. ಸಾಧಾರಣ ಮೂರರಿಂದ ನಾಲ್ಕು ಗಂಟೆ ತೆಗೆದುಕೊಳ್ತಾ ಇದ್ದೆ ಅಂತ ಹೇಳ್ಬಹುದು. ಸ್ಟಾರ್ಟಿಂಗಲ್ಲಿ ಕಟ್ಟಿದಂತಹ ಹೂಗಳನ್ನು ನಾನು ದೇವಸ್ಥಾನಗಳಿಗೆ ನೀಡ್ತಾ ಇದ್ದೆ. ನಂತರ ನಾನು ಸೇಲ್ ಮಾಡಲು ಪ್ರಾರಂಭಿಸಿದೆ. ಯಾಕಂದರೆ ಗಿಡದಲ್ಲಿ ಹೂವಿನ ಸಂಖ್ಯೆ ಜಾಸ್ತಿ ಆಗ್ತಾ ಬಂತು, ಹಾಗಾಗಿ ನಾನು ಅದನ್ನು ತೆಗೆದು ಕಟ್ಟಿ ಸೇಲ್ ಮಾಡಲು ಪ್ರಾರಂಭಿಸಿದೆ. ನಾನು ಗಿಡವನ್ನು ನಡುವಾಗ ಹೂವನ್ನು ಸೇಲ್ ಮಾಡ್ತೇನೆ ಅಂತ ಅಂದುಕೊಂಡಿರಲಿಲ್ಲ. ನಂತರ ಗಿಡದಲ್ಲಿ ತುಂಬ ಹೂವಾದಾಗ ನನಗೆ ಸೇಲ್ ಮಾಡಲೇಬೇಕಾಯಿತು, ಹಾಗಾಗಿ ನಾನು ಸೇಲ್ ಮಾಡಲು ಪ್ರಾರಂಭಿಸಿದೆ. ನಾನು ನರ್ಸರಿಯಿಂದ ನಲವತ್ತರಿಂದ ನಲವತ್ತೆರಡು ಗಿಡಗಳನ್ನು ತಂದಿದ್ದೆ. ಅಂದರೆ ಒಂದೇ ಸಲ ಅಲ್ಲ, ಒಂದು ಮೂರು ನಾಲ್ಕು ಸಲ ಹೋಗಿ ತಂದಿದ್ದು. ನಂತರ ಇನ್ನೂ ಹೆಚ್ಚಿನ ಗಿಡಗಳನ್ನು ನೆಡಬೇಕು ಅನ್ನುವಂತಹ ಉದ್ದೇಶದಿಂದ ಹೊಸ ಗಿಡಗಳನ್ನು ತಯಾರಿ ಮಾಡಲು ಪ್ರಾರಂಭಿಸಿದೆ. ಸ್ಟಾರ್ಟಿಂಗಲ್ಲಿ ನಾನು ನಟ್ಟಂತಹ ಕಟ್ಟಿಂಗ್ ಎಲ್ಲ ಒಣಗಿ ಹೋಗ್ತಾ ಇತ್ತು. ನನಗೆ ತುಂಬಾ ಬೇಸರ ಆಗ್ತಾ ಇತ್ತು, ಇದು ಸಾಧ್ಯ ಇಲ್ಲ ಅಂತ ಅನ್ಕೊಳ್ತಾ ಇದ್ದೆ. ಆದರೆ ನಾನು ಸತತವಾಗಿ ಪ್ರಯತ್ನ ಪಡ್ತಾ ಇದ್ದೆ. ಒಣಗಿ ಹೋದರೆ ಹೋಗಲಿ, ಒಂದಲ್ಲ ಒಂದು ದಿನ ಅದರಲ್ಲಿ ಚಿಗುರು ಬರಬಹುದು ಅಂತ ಅಂದುಕೊಂಡು ಕಟ್ಟಿಂಗನ್ನು ನಡ್ತಾ ಹೋದೆ. ನಂತರ ನನಗೆ ಒಳ್ಳೆಯ ರಿಸಲ್ಟ್ ಬಂತು ಅಂತ ಹೇಳ್ಬಹುದು. ಒಂದೇ ಸಲ ತುಂಬ ಗಿಡಗಳು ರೆಡಿಯಾದವು. ಆದರೆ ಆಗ ನನಗೆ ಇದ್ದಂತಹ ಗಿಡವನ್ನು ಮೇಂಟೈನ್ ಮಾಡುವುದೇ ಸ್ವಲ್ಪ ಕಷ್ಟ ಅಂತ ಅನಿಸ್ತಾ ಇತ್ತು. ನಾನು ಗಿಡವನ್ನು ರೆಡಿ ಮಾಡುವುದು ಹೇಗೆ ಅಂತ ವಿಡಿಯೋ ಮಾಡಿ ಹಾಕಿದ್ದೆ. ಆ ವಿಡಿಯೋವನ್ನು ನೋಡಿ ತುಂಬ ಜನರು ನನಗೂ ಕೂಡ ಗಿಡ ಬೇಕು, ನನಗೂ ಕೂಡ ಗಿಡ ಕಳಿಸಿಕೊಡಿ, ಈ ರೀತಿಯಾಗಿ ತುಂಬ ಕಮೆಂಟ್ಗಳು ಬರ್ತಾ ಇತ್ತು. ನಾನು ಸ್ಟಾರ್ಟಿಂಗಲ್ಲಿ ಗಿಡವನ್ನು ಸೇಲ್ ಮಾಡುವುದಿಲ್ಲ ಅಂತ ಹೇಳ್ತಾ ಇದ್ದೆ. ನಂತರ ನನ್ನ ಸಬ್ಸ್ಕ್ರೈಬರ್ಸ್ ತುಂಬಾ ಫೋರ್ಸ್ ಮಾಡಿ ನನಗೆ ಗಿಡಗಳು ಬೇಕು ಅಂತ ಹೇಳ್ತಾ ಇದ್ರು. ಹಾಗೆ ಬೇರೆ ಬೇರೆ ಊರಿನಿಂದನೂ ಕೂಡ ಅವರು ಡಿಮಾಂಡ್ ಮಾಡ್ತಾ ಇದ್ರು, ಗಿಡವನ್ನು ಕಳಿಸಿ ಅಂತ ಹೇಳ್ತಾ ಇದ್ರು. ಅಷ್ಟು ಕೇಳಿಕೊಂಡಿದ್ದಕ್ಕೆ ನಮ್ಮ ಊರಿನ ಪಕ್ಕದ ಊರಿನವರಿಗೆ ಮಾತ್ರ ನಾನು ಸೇಲ್ ಮಾಡ್ತೇನೆ, ಯಾರಿಗೆ ಬೇಕು ಅವರು ಇಲ್ಲಿ ಬಂದು ತೆಗೆದುಕೊಂಡು ಹೋಗಿ ಅಂತ ಹೇಳಿದ್ದೆ. ನಂತರ ತುಂಬ ಜನರು ಬಂದು ತೆಗೆದುಕೊಂಡು ಹೋದರು. ನಾನು ಬೇರೆ ಊರುಗಳಿಗೆ ಕಳಿಸುವುದಿಲ್ಲ ಅಂತ ಎಷ್ಟೇ ಹೇಳಿದರೂ ಕೂಡ ಅವರು ತುಂಬಾ ಫೋರ್ಸ್ ಮಾಡಿ ಕಳಿಸಿ ಅಂತ ಹೇಳಿದರು. ಆಗ ನನಗೆ ಇದನ್ನು ಯಾವ ರೀತಿಯಲ್ಲಿ ಪ್ಯಾಕ್ ಮಾಡಬೇಕು, ಯಾವ ರೀತಿಯಲ್ಲಿ ಅದನ್ನು ಕಳಿಸ್ಬೇಕು ಏನೂ ಕೂಡ ಗೊತ್ತಿರಲಿಲ್ಲ. ನಂತರ ನಾನು ಒಂದೊಂದಾಗಿ ಕಲಿತಾ ಬಂದೆ. ಅದು ಅವರಿಗೆ ಸೇಫ್ ಆಗಿ ತಲುಪಿತು ಅಂತ ಹೇಳಿದರು, ಗಿಡಗಳು ಚೆನ್ನಾಗಿದೆ ಅಂತ ಹೇಳಿದರು, ಏನು ಕೂಡ ತೊಂದರೆ ಆಗಿಲ್ಲ ಅಂತ ಹೇಳಿದರು. ನಂತರ ನಾನು ಬೇರೆ ಊರುಗಳಿಗೆ ಗಿಡಗಳನ್ನು ಬಸ್ನಲ್ಲಿ ಹಾಕಿ ಕಳಿಸಲು ಪ್ರಾರಂಭಿಸಿದೆ. ಇದು ನೋಡಿ, ಗಿಡಕ್ಕೆ ಒಂದು ವರ್ಷ ಆದ ನಂತರ ಮಳೆಗಾಲದಲ್ಲಿ ನಾನು ಗಿಡವನ್ನು ಮಳೆ ನೀರು ಬೀಳದ ಸ್ಥಳದಲ್ಲಿ ಇಟ್ಟಿದ್ದೆ. ಮಳೆಗಾಲ ಮುಗಿದ ನಂತರ ಇದನ್ನು ಬಿಸಿಲಿಗೆ ಇಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಆದರೆ ಆಗ ನನಗೆ ಆಗಿರಲಿಲ್ಲ, ಯಾಕಂದರೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು, ಅದನ್ನು ಬಿಸಿಲಿಗೆ ತಂದು ಇಡಲಿಕ್ಕೆ ಆಗಿರಲಿಲ್ಲ. ನಂತರ ಡಿಸೆಂಬರ್ ಜನವರಿಯಲ್ಲಿ ನಾನು ಗಿಡಗಳನ್ನು ಬಿಸಿಲಿಗೆ ಇಟ್ಟಿದ್ದೆ. ನೋಡಿ, ಆಗ ನನಗೆ ಯಾವುದೇ ನಾಲೆಜ್ ಇರಲಿಲ್ಲ, ಯಾವ ರೀತಿ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಗಿಡಗಳು ಹೊರಗಡೆ ಇದ್ದಾಗ ತುಂಬ ನೀರು ಬೀಳ್ತಾ ಇತ್ತು. ಹಾಗೆ ನಾನು ನೀರು ಬೀಳದ ಜಾಗದಲ್ಲಿ ತೆಗೆದುಕೊಂಡು ಹೋಗಿ ಇಟ್ಟೆ. ಆಗ ಗಿಡಗಳು ಚೆನ್ನಾಗಿತ್ತು, ಏನು ತೊಂದರೆ ಆಗಿರಲಿಲ್ಲ. ಆದರೆ ಬಿಸಿಲು ಬೀಳದ ಕಾರಣ ಅದರಲ್ಲಿ ಹೂವೇ ಆಗ್ತಾ ಇರಲಿಲ್ಲ. ನನಗೆ ಕಳೆದ ವರ್ಷ ಒಂದು ಜೂನಿಂದ ಜನವರಿ ತನಕ ಸ್ವಲ್ಪನೂ ಕೂಡ ಹೂವು ಸಿಕ್ಕಲಿಲ್ಲ, ಯಾಕಂದರೆ ಅದು ಒಳಗಡೆ ಇತ್ತು, ಬಿಸಿಲು ಬೀಳ್ತಾ ಇರಲಿಲ್ಲ. ನಂತರ ಗಿಡಗಳನ್ನು ಪುನಃ ಸೆಟ್ ಮಾಡಬೇಕಾಯಿತು. ಅಂದರೆ ಅದು ಉದ್ದಕ್ಕೆ ಬೆಳೆದಿತ್ತು, ಬುಷಾಗಿ ಬೆಳೆದಿರಲಿಲ್ಲ.
ಸ್ವಲ್ಪ ಹೆಲ್ತ್ ಪ್ರಾಬ್ಲಮಿಂದ ಅದರ ಒಂದು ಆರೈಕೆ ಮಾಡಲಿಕ್ಕೆ ಆಗಿರಲಿಲ್ಲ. ನೋಡಿ, ಇದು ಒಳಗಡೆ ಇಟ್ಟಂತಹ ಗಿಡ ನೋಡಿ, ಅಂದರೆ ಮಳೆ ನೀರಿನಲ್ಲಿ ಸ್ವಲ್ಪ ದಿನ ಇತ್ತು, ನಂತರ ಒಳಗಡೆ ಇಟ್ಟಾಗ ಈ ರೀತಿಯಾಗಿ ಇತ್ತು. ಸ್ವಲ್ಪ ದಿನದಲ್ಲಿ ಆ ಗಿಡ ಹಾಳಾಯಿತು ಅಂತ ಹೇಳ್ಬೋದು. ತುಂಬ ಗಿಡಗಳು ಹಾಳಾಗಿತ್ತು. ನಾನು ಗಿಡವನ್ನು ಒಳಗಡೆ ಇಡುವಾಗಲೇ ತುಂಬ ಗಿಡಗಳಲ್ಲಿ ನೀರು ನಿಂತು ಸ್ವಲ್ಪ ಕೊಳೆಯಲು ಪ್ರಾರಂಭ ಆಯಿತು. ನಂತರ ಈ ರೀತಿಯಾದ ಒಂದು ಮ್ಯಾಟನ್ನು ಹಾಕಿದ್ದೇನೆ. ಇದು ಬಿಸಿಲಿಗೆ ಹಾಕುವುದು, ಆದರೂ ಕೂಡ ಒಂದು ಹಾಕಿ ನೋಡೋಣ ಅಂತ ಹಾಕಿದ್ದೆ, ಆದರೆ ಅದು ಪ್ರಯೋಜನಕ್ಕೆ ಬಂದಿರಲಿಲ್ಲ. ಹೀಗೆ ನಾವು ದಿನದಿಂದ ದಿನಕ್ಕೆ ಏನಾದರೂ ಕಲಿತಾ ಇರ್ತೇವೆ. ಸ್ಟಾರ್ಟಿಂಗಲ್ಲಿ ಏನು ನಮಗೆ ಗೊತ್ತಿರುವುದಿಲ್ಲ, ನಮಗೆ ಅನುಭವಕ್ಕೆ ಬಂದಾಗಲೇ ಗೊತ್ತಾಗ್ತದೆ ಆ ರೀತಿ ಮಾಡಿದ್ದು ಸರಿ ಇಲ್ಲ, ಅದು ಪ್ರಯೋಜನ ಆಗುವುದಿಲ್ಲ. ಈ ರೀತಿಯಾದ ತುಂಬ ಅನುಭವಗಳು ಆಗ್ತದೆ. ನಾನು ಜನವರಿಯಲ್ಲಿ ಈ ರೀತಿಯಾದ ಒಂದು ಪ್ಲಾಸ್ಟಿಕ್ ತಂದು ಅದರ ಮೇಲೆ ಗಿಡಗಳನ್ನು ಇಡಲು ಪ್ರಾರಂಭಿಸಿದೆ. ಹಾಗೆಯೇ ಗಿಡಗಳು ದೊಡ್ಡದಾದ ಹಾಗೆಯೇ ಸ್ವಲ್ಪ ಜಾಗ ಜಾಸ್ತಿ ಬೇಕಾಗ್ತಾ ಇತ್ತು. ಸ್ಟಾರ್ಟಿಂಗಲ್ಲಿ ನನ್ನ ಗಿಡಗಳು ಚಿಕ್ಕದಿದ್ದಾಗ ಅಂಗಳದಲ್ಲೇ ಇಟ್ಟಿದ್ದೆ. ನಂತರ ಗಿಡಗಳು ದೊಡ್ಡದಾದ ಹಾಗೆಯೇ ಸ್ವಲ್ಪ ಜಾಗ ಬೇಕಾಗ್ತಾ ಇತ್ತು. ಹಾಗಾಗಿ ಸ್ವಲ್ಪ ದೂರ ದೂರ ಇಡಲು ಪ್ರಾರಂಭಿಸಿದೆ. ನೋಡಿ, ಈ ರೀತಿಯಾಗಿ ಗಿಡಗಳನ್ನು ಸ್ವಲ್ಪ ದೂರ ದೂರವಾಗಿ ಇಟ್ಟಿದ್ದೆ. ಇದು ಮಳೆಗಾಲದ ನಂತರ, ಅಂದರೆ ಸ್ವಲ್ಪ ಲೇಟಾಗಿಯೇ ನಾನು ಹೊರಗಡೆ ಇಟ್ಟಿದ್ದೆ ಅಂತ ಹೇಳ್ಬೋದು. ಜನವರಿಯಲ್ಲಿ ಹೊರಗಡೆ ಇಡುವಾಗ ನನ್ನ ಗಿಡಗಳು ಈ ರೀತಿಯಾಗಿತ್ತು. ಕೆಲವೊಂದು ಗಿಡಗಳು ಹಾಳಾಯಿತು, ಅಂದರೆ ಸತ್ತು ಹೋಯಿತು ಅಂತ ಹೇಳ್ಬಹುದು. ನೋಡಿ, ಈ ರೀತಿಯಾಗಿ ಉದ್ದ ಉದ್ದಕ್ಕೆ ಬೆಳೆದಿತ್ತು. ಅದನ್ನು ನಾನು ಪುನಃ ಸೆಟ್ ಮಾಡಬೇಕಾಯಿತು. ಕೆಲವೊಂದು ಗಿಡಗಳನ್ನು ನಾನು ಸೆಟ್ ಮಾಡಿದ್ದೆ. ನೋಡಿ, ಇದನ್ನೆಲ್ಲ ನಾನು ಸೆಟ್ ಮಾಡಿ ಇಟ್ಟಿದ್ದೆ. ಆದರೆ ಕೆಲವೊಂದು ಗಿಡಗಳನ್ನು ಹಾಗೆ ಇಟ್ಟಿದ್ದೆ, ಅದು ಉದ್ದಕ್ಕೆ ಬೆಳೀತಾ ಇತ್ತು. ಅದನ್ನೆಲ್ಲ ನಾನು ಈ ಕಡೆ ತಂದು ಸ್ವಲ್ಪ ಸೆಟ್ ಮಾಡಲು ಪ್ರಾರಂಭಿಸಿದೆ. ಗಿಡ ಸರಿ ಆಗಬೇಕಾದ್ರೆ ಇನ್ನೂ ಒಂದು ಎರಡು ತಿಂಗಳು ಬೇಕಾಯಿತು. ಅಂದರೆ ಜನವರಿಯಲ್ಲಿ ಇಟ್ಟದ್ದು ಒಂದು ಮಾರ್ಚ್ ಅನ್ನುವಾಗ ಸ್ವಲ್ಪ ಗಿಡಗಳು ಚೆನ್ನಾಗಿ ಬಂತು, ನಂತರ ಹೂವಾಗಲು ಪ್ರಾರಂಭಿಸಿತು. ನಾನು ಇಲ್ಲಿಯವರೆಗೆ ನನ್ನ ಮಲ್ಲಿಗೆ ಕೃಷಿಯ ಬಗ್ಗೆ ಹೇಳುವಾಗ ನಿಮಗೆ ತಿಳಿದಿರಬಹುದು, ಈ ಮಲ್ಲಿಗೆ ಕೃಷಿಯಲ್ಲಿ ಏಳು ಬೀಳುಗಳು ಇದ್ದೇ ಇರ್ತದೆ. ನನ್ನ ಗಿಡಗಳು ಈಗ ಚೆನ್ನಾಗಿ ಹೂವನ್ನು ನೀಡ್ತಾ ಇದೆ, ಆದರೆ ಸ್ವಲ್ಪ ಟೈಮ್ ನನಗೆ ಹೂವನ್ನು ನೀಡಲಿಲ್ಲ. ನಾನು ಅದನ್ನು ಒಳಗಡೆ ಇಟ್ಟಿದ್ದೆ, ಬಿಸಿಲು ಬೀಳದ ಕಾರಣ ಅದರಲ್ಲಿ ಹೂವೇ ಆಗಿರಲಿಲ್ಲ. ಐದು ಆರು ತಿಂಗಳು ನನ್ನ ಗಿಡಗಳಲ್ಲಿ ಹೂವೇ ಆಗಿರಲಿಲ್ಲ ಅಂತ ಹೇಳ್ಬಹುದು. ಹಾಗೆ ಅದನ್ನು ಪುನಃ ಸೆಟ್ ಮಾಡಬೇಕಾದ್ರೆ ನನಗೆ ಮೂರರಿಂದ ನಾಲ್ಕು ತಿಂಗಳು ಬೇಕಾಯಿತು. ಇಲ್ಲಿ ನೀವು ನೋಡ್ತಾ ಇರಬಹುದು, ಸ್ಟಾರ್ಟಿಂಗಲ್ಲಿ ಈ ರೀತಿಯಾದ ಗ್ರೋ ಬ್ಯಾಗಲ್ಲಿ ನಟ್ಟಿದ್ದೆ. ಇದನ್ನು ನಾನು ಮಳೆ ಬರುವಾಗ ಒಳಗಡೆ ಇಟ್ಟಿದ್ದೆ, ನಂತರ ಹೊರಗಡೆ ತಂದು ಇಟ್ಟೆ. ಇದನ್ನೆಲ್ಲ ಮಾಡುವಾಗ ಗ್ರೋ ಬ್ಯಾಗ್ಗಳೆಲ್ಲ ಹಾಳಾಗಿತ್ತು, ಹರಿದು ಹೋಗಿತ್ತು. ನಂತರ ನನಗೆ ರೀಪಾಟಿಂಗ್ ಮಾಡಬೇಕಾ ಬೇಡವಾ ಅಂತ ಅನಿಸ್ತಾ ಇತ್ತು. ಯಾಕಂದರೆ ರೀಪಾಟಿಂಗ್ ಮಾಡುವುದಾದರೆ ತುಂಬಾ ಖರ್ಚಿರ್ತದೆ. ಪಾಟನ್ನು ತೆಗೆದುಕೊಂಡು ಬರುವುದಾದರೆ ಒಂದು ಪಾಟಿಗೆ ನಾನ್ನೂರು ರೂಪಾಯಿ ಇರ್ತದೆ. ಇದನ್ನೆಲ್ಲ ಲೆಕ್ಕ ಹಾಕುವಾಗ ಮುಂದೆ ನನಗೆ ಹೂವು ಸಿಗ್ತದಾ, ಅದರಿಂದ ಲಾಭ ಬರ್ತದಾ ಇಲ್ವಾ ಅಂತ ಅಂದ್ಕೊಳ್ತಾ ಇದ್ದೆ. ಯಾಕಂದರೆ ಐದರಿಂದ ಆರು ತಿಂಗಳು ನನ್ನ ಗಿಡದಲ್ಲಿ ಹೂವೇ ಆಗ್ತಾ ಇರಲಿಲ್ಲ. ಹಾಗೆ ನಾನು ಸ್ಟಾರ್ಟಿಂಗಲ್ಲಿ ಹೂವನ್ನು ಸೇಲ್ ಮಾಡುವಾಗ ಅಷ್ಟೊಂದು ರೇಟ್ ಇರಲಿಲ್ಲ. ನಿಮಗೆಲ್ಲರಿಗೂ ತಿಳಿದೇ ಇರ್ತದೆ ಬೇಸಿಗೆಯಲ್ಲಿ ಎಷ್ಟು ರೇಟ್ ಇರ್ತದೆ ಅಂತ. ನೂರು ರೂಪಾಯಿ, ಇನ್ನೂರು ರೂಪಾಯಿ ಈ ರೀತಿಯಾಗಿ ಅಟ್ಟೆಗೆ ಇರ್ತದೆ. ಆಗ ನಾನು ಹೂವನ್ನು ಸೇಲ್ ಮಾಡ್ತಾ ಇದ್ದೆ. ಆಗ ನನಗೆ ಹೆಚ್ಚೇನು ಇನ್ಕಮ್ ಸಿಗ್ತಾ ಇರಲಿಲ್ಲ.
ನನ್ನ ಐವತ್ತು ಗಿಡಗಳನ್ನು ರೀಪಾಟಿಂಗ್ ಮಾಡಲು ತುಂಬಾ ಇನ್ವೆಸ್ಟ್ ಮಾಡಬೇಕಾಗ್ತಾ ಇತ್ತು. ಅಷ್ಟೊಂದು ಇನ್ವೆಸ್ಟ್ ಮಾಡಬೇಕಾ ಬೇಡವಾ ಅಂತ ಅಂದ್ಕೊಳ್ತಾ ಇದ್ದೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಈ ಕಡೆ ಗ್ರೋ ಬ್ಯಾಗ್ಗಳೆಲ್ಲ ಹಾಳಾಗಿತ್ತು, ನೀರು ಹಾಕಿದ್ದೆಲ್ಲ ಹೊರಗಡೆ ಬರ್ತಾ ಇತ್ತು, ಗೊಬ್ಬರವೂ ಕೂಡ ಹೊರಗಡೆ ಬರ್ತಾ ಇತ್ತು. ಇನ್ನೊಂದು ಸೈಡ್ನಲ್ಲಿ ರೀಪಾಟಿಂಗ್ ಮಾಡಿದರೆ ಇಷ್ಟು ಹಣ ಕೊಡಬೇಕು, ಅಷ್ಟು ಇನ್ವೆಸ್ಟ್ ಮಾಡಬೇಕಾ ಅಂತ ಅನಿಸ್ತಾ ಇತ್ತು. ಈ ಎಲ್ಲ ಗೊಂದಲದಲ್ಲಿರುವಾಗ ನಾನು ಟಬ್ಬನ್ನು ತಂದು ಅದರಲ್ಲಿ ರೀಪಾಟಿಂಗ್ ಮಾಡಿದೆ. ಅದಕ್ಕೆ ಕೇವಲ ನೂರು ರೂಪಾಯಿ ಇತ್ತು, ಹೆಚ್ಚಿಗೆ ಏನು ಇನ್ವೆಸ್ಟ್ ಮಾಡಬೇಕಾಗಿ ಬರುವುದಿಲ್ಲ ಅಂತ ನಾನು ಅದನ್ನೇ ಆರ್ಡರ್ ಮಾಡಿದೆ. ಸ್ಟಾರ್ಟಿಂಗಲ್ಲಿ ಒಂದು ಐದು ಟಬ್ಗಳನ್ನು ತಂದು ನಟ್ಟು ನೋಡಿದೆ, ಅದರಲ್ಲಿ ಚೆನ್ನಾಗಿ ಬೆಳೀತು. ಹಾಗಾಗಿ ನಾನು ಅದೇ ರೀತಿಯ ಟಬ್ಗಳನ್ನು ಆರ್ಡರ್ ಮಾಡಿ ಆ ಟಬ್ಗಳನ್ನು ತರಿಸಿದೆ. ಒಂದು ದೊಡ್ಡ ಪಾಟಿಗೆ ನಾನ್ನೂರರಿಂದ ಐನೂರು ರೂಪಾಯಿ ಇತ್ತು. ಅದಕ್ಕಿಂತ ನೂರು ರೂಪಾಯಿಯ ಈ ರೀತಿಯಾದ ಟಬ್ಗಳು ಬೆಟರ್ ಅಂತ ಅನಿಸಿತು. ಹಾಗಾಗಿ ನಾನು ಇದಕ್ಕೆ ಇನ್ವೆಸ್ಟ್ ಮಾಡಿ ಇದನ್ನು ನಟ್ಟಿದ್ದೆ. ಹೀಗೆ ನಾವು ಮಲ್ಲಿಗೆ ಕೃಷಿ ಮಾಡುವಾಗ ಆದಷ್ಟು ಕಡಿಮೆ ಬಂಡವಾಳದಲ್ಲಿ ಮಾಡಬೇಕಾಗ್ತದೆ. ಮಲ್ಲಿಗೆ ಗಿಡಗಳನ್ನು ಟಬ್ಗೆ ಹಾಕಿದ ನಂತರ ಗಿಡಗಳು ಚೆನ್ನಾಗಿ ಬೆಳೆಯಲು ಪ್ರಾರಂಭ ಆಯಿತು. ಕಳೆದ ಏಪ್ರಿಲ್ ಮೇ ಅಲ್ಲಿ ಗಿಡಗಳು ಚೆನ್ನಾಗಿ ಬೆಳೆದು ನನಗೆ ತುಂಬಾ ಹೂವು ಸಿಗಲು ಪ್ರಾರಂಭವಾಯಿತು. ಎರಡು ಅಟ್ಟೆಯ ತನಕ ಹೂವಾಯಿತು ಅಂತ ಹೇಳಬಹುದು. ಆಗ ಟಬ್ಗೆ ಹಾಕಿದಂತಹ ಒಂದು ಇನ್ವೆಸ್ಟ್ಮೆಂಟ್ ನನಗೆ ವಾಪಸ್ ಬಂತು ಅಂತ ಹೇಳಬಹುದು. ಸ್ವಲ್ಪ ತಿಂಗಳ ಹಿಂದೆ ನನ್ನ ಗಿಡದಲ್ಲಿ ಹೂವೇ ಆಗ್ತಾ ಇಲ್ಲ, ಹಾಗೆ ಗ್ರೋ ಬ್ಯಾಗ್ಗಳು ಹರಿದು ಹೋಗಿದೆ ಅಂತ ತುಂಬ ಟೆನ್ಷನಲ್ಲಿದ್ದು ತುಂಬಾ ಬೇಸರದಲ್ಲಿದ್ದೆ. ಸ್ವಲ್ಪ ದಿನಗಳ ನಂತರ ನೋಡಿ ನನ್ನ ಗಿಡದಲ್ಲಿ ತುಂಬಾ ಹೂವಾಗಿ ತುಂಬಾ ಖುಷಿಯಲ್ಲಿದ್ದೆ. ಈ ರೀತಿಯಾಗಿ ಏರುಪೇರುಗಳು ಆಗ್ತಾ ಇರ್ತದೆ. ನಾನು ಗಿಡದಲ್ಲಿ ಒಳ್ಳೆಯ ಹೂವು ಆಗ್ತಾ ಇದೆ, ಗಿಡಗಳು ಚೆನ್ನಾಗಿ ಬೆಳೀತಾ ಇದೆ ಅಂತ ಅಂದುಕೊಳ್ಳುವುದರೊಳಗಾಗಿ ಹತ್ತು ಗಿಡಗಳು ಸತ್ತು ಹೋಯಿತು ಅಂತ ಹೇಳ್ಬಹುದು. ಫಂಗಸ್ ಅಟ್ಯಾಕ್ ಆಗಿ, ಅಂದರೆ ಒಂದು ಗಿಡಕ್ಕೆ ಬಂದಿತ್ತು, ಅದೇ ರೀತಿಯಾಗಿ ಹತ್ತು ಗಿಡಕ್ಕೂ ಬಂದು ಹತ್ತು ಗಿಡಗಳು ಹಾಳಾಯಿತು ಅಥವಾ ಸತ್ತು ಹೋಯಿತು ಅಂತ ಹೇಳ್ಬಹುದು. ಆಗ ನನಗೆ ತುಂಬಾ ಬೇಸರ ಆಯಿತು, ಹಾಗೆ ಭಯನೂ ಕೂಡ ಆಯಿತು. ಸ್ಟಾರ್ಟಿಂಗಲ್ಲಿ ಒಂದು ಎರಡು ಗಿಡಕ್ಕೆ ಈ ರೀತಿಯಾದ ಸಮಸ್ಯೆ ಬಂದಾಗಲೇ ತುಂಬಾ ಭಯ ಆಯಿತು, ಹಾಗೆ ಬೇಸರ ಕೂಡ ಆಯಿತು. ನಂತರ ನೋಡುವಾಗ ಒಂದೊಂದೇ ಗಿಡಕ್ಕೆ ಈ ರೀತಿಯಾದ ಸಮಸ್ಯೆ ಬಂದು ಒಂದೊಂದೇ ಗಿಡ ಸಾಯ್ತಾ ಇದೆ. ನನ್ನ ಎಲ್ಲ ಗಿಡಗಳಿಗೂ ಕೂಡ ಇದೇ ರೀತಿಯಾದ ಸಮಸ್ಯೆ ಬಂದು ಎಲ್ಲ ಗಿಡಗಳು ಹಾಳಾದರೆ ಏನು ಮಾಡುವುದು ಅಂತ ನನಗೆ ತುಂಬ ದಿನ ನಿದ್ದೆನೇ ಬರಲಿಲ್ಲ ಅಂತ ಹೇಳ್ಬಹುದು. ಆ ರೀತಿಯಾದ ಒಂದು ಸಿಚುವೇಶನ್ ಅಂತ ಹೇಳ್ಬಹುದು. ಮೆಡಿಸಿನನ್ನು ತಂದು ಹಾಕಿದ್ರೂ ಕೂಡ ಅದು ಸರಿ ಆಗಲಿಲ್ಲ. ಮೆಡಿಸಿನ್ ಹಾಕಿದ ಮೇಲೂ ಕೂಡ ಕೆಲವೊಂದು ಗಿಡಗಳಿಗೆ ಇದೇ ರೀತಿಯ ಸಮಸ್ಯೆ ಬಂದು ಅದು ಕೂಡ ಹಾಳಾಯಿತು. ನಂತರ ನಾನು ಧೈರ್ಯ ಮಾಡಿಕೊಂಡೆ, ನನ್ನ ಬಳಿ ಎಷ್ಟು ಗಿಡ ಉಳಿತದೆ ಅದನ್ನು ನಾನು ಚೆನ್ನಾಗಿ ನೋಡಿಕೊಳ್ತೇನೆ, ಇನ್ನೂ ಗಿಡ ಬೇಕಾದರೆ ನರ್ಸರಿಯಿಂದ ತಂದರೆ ಆಯಿತು ಅಂತ ಅಂದುಕೊಂಡು ಸುಮ್ಮನಾದೆ. ನಂತರ ನನ್ನ ಗಿಡಗಳಿಗೆ ಯಾವುದೇ ತೊಂದರೆ ಬಂದಿರಲಿಲ್ಲ. ಈಗ ನನ್ನ ಗಿಡಗಳು ಚೆನ್ನಾಗಿ ಬೆಳೆದು ಚೆನ್ನಾಗಿ ಹೂವನ್ನು ನೀಡ್ತಾ ಇದೆ. ಇದಿಷ್ಟು ನನ್ನ ಮಲ್ಲಿಗೆ ಕೃಷಿಯ ಒಂದು ಪಯಣ ಅಂತಾನೆ ಹೇಳಬಹುದು. ತುಂಬಾನೇ ಸುಖ ದುಃಖಗಳು ಒಳಗೊಂಡಿದೆ, ಹಾಗೆ ಏರುಪೇರುಗಳು ಒಳಗೊಂಡಿದೆ. ಈ ಮಲ್ಲಿಗೆ ಕೃಷಿಯಲ್ಲಿ ನನಗೆ ಸಕ್ಸಸ್ ಕೂಡ ಸಿಕ್ಕಿದೆ, ಹಾಗೆ ಫೇಲ್ಯೂರ್ ಕೂಡ ಆಗಿದೆ. ಈ ರೀತಿಯಾಗಿ ಎರಡನ್ನೂ ಒಳಗೊಂಡಿದೆ. ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಕೆಲವೊಮ್ಮೆ ಈ ಮಲ್ಲಿಗೆ ಕೃಷಿಯಲ್ಲಿ ನಾವು ಸಕ್ಸಸ್ ಅನ್ನು ಪಡೆಯುತ್ತೇವೆ, ಕೆಲವೊಮ್ಮೆ ನಮ್ಮಿಂದ ಫೇಲ್ಯೂರ್ ಕೂಡ ಆಗ್ತದೆ, ಕೆಲವೊಮ್ಮೆ ಇದರಿಂದ ಸಂತೋಷ ಸಿಗ್ತದೆ, ಕೆಲವೊಮ್ಮೆ ದುಃಖ ಕೂಡ ಆಗ್ತದೆ.
ನಾನು ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸುವಾಗ ಸ್ವಲ್ಪನೂ ಕೂಡ ನಾಲೆಜ್ ಇರಲಿಲ್ಲ. ನನಗೆ ಗಾರ್ಡನ್ನಲ್ಲೂ ಕೂಡ ನಾಲೆಜ್ ಇರಲಿಲ್ಲ, ಕೃಷಿಯಲ್ಲೂ ಕೂಡ ನಾಲೆಜ್ ಇರಲಿಲ್ಲ. ಈ ಮಲ್ಲಿಗೆ ಹೂವನ್ನು ಕಟ್ಟಲು ಬೇಕಾಗುವಂತಹ ಬಾಳೆ ಹಗ್ಗ ಹೇಗೆ ಮಾಡುವುದು ಅಂತಲೂ ಗೊತ್ತಿರಲಿಲ್ಲ. ನಂತರ ಅದನ್ನು ಕೂಡ ಕಲಿತೆ. ಹಾಗೆ ಹೂವನ್ನು ಕಟ್ಟುವುದು ಹೇಗೆ ಅಂತಲೂ ಕೂಡ ಗೊತ್ತಿರಲಿಲ್ಲ. ನಾನು ಸ್ಟಾರ್ಟಿಂಗಲ್ಲಿ ಹೂವನ್ನು ಕಟ್ಟುವಾಗ ಮಧ್ಯೆ ಮಧ್ಯದಲ್ಲಿ ಬಿದ್ದು ಹೋಗ್ತಾ ಇತ್ತು. ಅದನ್ನು ಕೂಡ ನಾನು ಕ್ರಮೇಣವಾಗಿ ಕಲಿತು ಈಗ ಚೆನ್ನಾಗಿ ಹೂವನ್ನು ಕಟ್ತಾ ಇದ್ದೇನೆ. ನಾವು ಹೂವನ್ನು ಕಟ್ಟಲು ಕಲಿತರೆ ಸಾಕಾಗುವುದಿಲ್ಲ, ಅದನ್ನು ಜೋಡಿಸಲು ಕೂಡ ಕಲಿಬೇಕಾಗ್ತದೆ. ಅಂದರೆ ಅದನ್ನು ಚೆಂಡಾಗಿ ಮಾಡಿ ಅದನ್ನು ಅಟ್ಟೆಯಾಗಿ ಯಾವ ರೀತಿಯಲ್ಲಿ ಮಾಡಬೇಕು ಅದನ್ನು ಕೂಡ ನಾವು ಕಲಿಬೇಕಾಗ್ತದೆ. ಹೀಗೆ ಹೂವು ಜಾಸ್ತಿ ಆದ ಹಾಗೆ ನಾನು ಅದನ್ನು ಕೂಡ ಕಲಿತೆ. ಹೀಗೆ ನಮ್ಮಿಂದ ಸಾಧ್ಯ ಇಲ್ಲ ಅಂತ ನಾವು ಸುಮ್ಮನೆ ಕುಳಿತುಕೊಳ್ಬಾರ್ದು, ಸ್ವಲ್ಪ ಪ್ರಯತ್ನವನ್ನ ಪಡಬೇಕು ಅಂತ ಹೇಳ್ತೇನೆ. ಝೀರೋ ಪರ್ಸೆಂಟ್ ನಾಲೆಜಿಂದ ಪ್ರಾರಂಭಿಸಿದ ಈ ಮಲ್ಲಿಗೆ ಕೃಷಿಯನ್ನು ಇವತ್ತು ನಾನು ಸ್ವಲ್ಪ ಜನರಿಗೆ ಇದರ ವಿಷಯವನ್ನ ತಿಳಿಸುವಷ್ಟು ನಾಲೆಜನ್ನು ಬೆಳೆಸಿಕೊಂಡಿದ್ದೇನೆ. ಇದು ನನ್ನಿಂದ ಮಾತ್ರ ಸಾಧ್ಯ ಅಲ್ಲ, ನಿಮ್ಮಿಂದಲೂ ಕೂಡ ಸಾಧ್ಯ. ನೀವು ಮಲ್ಲಿಗೆ ಕೃಷಿಯ ಬಗ್ಗೆ ಝೀರೋ ಪರ್ಸೆಂಟ್ ನಾಲೆಜ್ ಇದೆ, ಸ್ವಲ್ಪನೂ ಕೂಡ ಇದರ ಬಗ್ಗೆ ತಿಳಿದಿಲ್ಲ ಅಂದುಕೊಂಡು ಮಲ್ಲಿಗೆ ಕೃಷಿಯನ್ನ ಮಾಡದೇ ಇರಬೇಡಿ. ನಾವು ಈ ಮಲ್ಲಿಗೆ ಕೃಷಿಯನ್ನ ಪ್ರಾರಂಭಿಸಿದ ಮೇಲೆ ತುಂಬಾನೇ ವಿಷಯಗಳನ್ನು ಕಲಿತೇವೆ. ದಿನದಿಂದ ದಿನಕ್ಕೆ ಕಲಿಯಲು ತುಂಬ ವಿಷಯಗಳಿರ್ತದೆ. ಇದು ನಮ್ಮಿಂದ ಸಾಧ್ಯ ಇಲ್ಲ ಅಂತ ನೀವು ಸುಮ್ಮನೆ ಕುಳಿತುಕೊಳ್ಳುವುದಕ್ಕಿಂತ ಸ್ವಲ್ಪ ಗಿಡಗಳನ್ನು ತಂದು ನೋಡಿ, ಗಿಡಗಳನ್ನು ನಟ್ಟು ಅದರ ಆರೈಕೆಯನ್ನು ಮಾಡಿ, ಗಿಡಗಳು ಚೆನ್ನಾಗಿ ಬೆಳೆದರೆ ಇನ್ನೂ ಸ್ವಲ್ಪ ಗಿಡಗಳನ್ನು ತಂದು ನಡಿ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.